ನಮಸ್ಕಾರ.
ನಮಸ್ತೆ ಸರ್.
ಸೊ ಏನು ಹಣ್ಣಿದು? ಹೊಸ ಹಣ್ಣು?
ಥೈಲ್ಯಾಂಡ್ ರೆಡ್ ಅಂತ.
ಓಕೆ.
ಥೈಲ್ಯಾಂಡ್ ರೆಡ್ ಅಂತ ಇದು ನಮ್ಮದು ಹೆಚ್ಚು ಕಡಿಮೆ 5-6 ವರ್ಷ ಆಗಿದೆ. ಈ ಸಾರಿ ಫಸ್ಟ್ ಟೈಮ್ ಬಂದಿದೆ. ಬೇರೆಯವ್ರ ಹತ್ರ ಎಲ್ಲ ಇದು 3 ವರ್ಷ 4 ವರ್ಷಕ್ಕೇ ಹಣ್ಣು ಬಂದಿದೆ. ಸೊ ಈಗ ನಾವು ಇದು ನೆನ್ನೆ ತಾನೇ ಕಟ್ ಮಾಡಿದ್ವಿ. ಸೊ ನಿಮ್ಮ ಬರಲಿ ಅಂತ ವೆಯ್ಟ್ ಮಾಡ್ತಾಯಿದ್ವಿ.
ಸೊ ಇಲ್ಲಿ ಇದೇ ಹಣ್ಣಲ್ವಾ ಮೇಲ್ಗಡೆ ಇರೋದು?
ಹೌದು ಹೌದು, ಥೈಲ್ಯಾಂಡ್ ರೆಡ್. ಸೊ ಈಗ ಇದು ತುಂಬ ಘಮ ಘಮ ಅಂತ ಪರಿಮಳ ಬರ್ತಾಯಿದೆ.
ಸೊ ಈ ಫಸ್ಟು ಕಟ್ ಮಾಡೋಕ್ಕೆ ಮೊದಲು ಇದ್ರ ಬಗ್ಗೆ ಸ್ವಲ್ಪ ಹೇಳ್ಬಿಡಿ, ಎಷ್ಟು ದಿನ ಆಗುತ್ತೆ ಹಣ್ಣು ಬಿಡೋಕ್ಕೆ, ಯಾವ ಥರ ಏನು?
ಸೊ ಇದು 3ರಿಂದ 4 ವರ್ಷಕ್ಕೆ ಹಣ್ಣು ಬರುತ್ತೆ. ನಾವು ಇದು ಸರಿಯಾಗಿ ಕೇರ್ ಮಾಡಿರಲಿಲ್ಲ, ಹಾಗಾಗಿ ಸ್ವಲ್ಪ ನೆಗ್ಲಿಜೆನ್ಸಿಯಿಂದ ಲಾಸ್ಟ್ ಇಯರೇ ಬಂತು. ಲಾಸ್ಟ್ ಇಯರ್ ಬಂದರೂ ಕೂಡ ನಾವು ಸರಿಯಾದ ರೀತಿಯಲ್ಲಿ ಅದನ್ನು ಉಳಿಸ್ಕೊಳ್ಳೋಕ್ಕಾಗಲಿಲ್ಲ ಹಣ್ಣನ್ನು. ಸೊ ಈ ವರ್ಷ ಬರೀ 2 ಹಣ್ಣು ಮಾತ್ರ ಕ್ವಾಲಿಟಿ ಪರ್ಪಸ್ಗೆ ಬರೀ 2 ಹಣ್ಣನ್ನು ಮಾತ್ರ ಉಳಿಸ್ಕೊಂಡು ಇವಾಗ ಹಣ್ಣು ಮಾಡಿದ್ದೀವಿ. ಲಾಸ್ಟ್ ಇಯರ್ ನಾವು ಸುಮಾರು 4-5 ಹಣ್ಣು ಬಿಟ್ಟಿದ್ವಿ, ಅದು ಅಂಥ ಕ್ವಾಲಿಟಿ ಇರಲಿಲ್ಲ.
ಓಕೆ.
ಸೊ ನಮಗೆ ಅರ್ಥ ಆಗಿರೋದೇನು ಅಂತಾರೆ, ಫಸ್ಟ್ ಬಂದ ಹಣ್ಣು ಆ ಥರ ಕ್ವಾಲಿಟಿ ಇಲ್ಲ. ನಮ್ದು ಎಷ್ಟೋ ಮರಗಳಲ್ಲಿ ಹಣ್ಣು ಬಿಡ್ತಾ ಬಿಡ್ತಾ ಒಂದು 3 ವರ್ಷ 4 ವರ್ಷದ ನಂತರ ಹಣ್ಣು ತುಂಬ ಕ್ವಾಲಿಟಿ ಬರುತ್ತೆ. ಸೊ ಅದರಲ್ಲಿ ಇದು ಥೈಲ್ಯಾಂಡ್ ರೆಡ್ ಅಂತ ಈ ವೆರೈಟಿ. ನಾವು ಎಲ್ಲ ರೆಡ್ ವೆರೈಟಿಗಳ ಮೇಲೆ ಕಾನ್ಸಂಟ್ರೇಟ್ ಮಾಡೋಕ್ಕೋಗಿ ಇದನ್ನು ಮಾಡ್ತಾಯಿದ್ದೀವಿ.
ನೀವೇ ನೋಡಿಲ್ವ ಕಲರು?
ಹಾಂ, ಇದು ಫಸ್ಟು ಓಪನ್ ಮಾಡ್ತಾ ಇರೋದು. ಸೂಪರ್ ನೋಡಿ, ಫಿಲ್ಲಿಂಗ್ ಎಲ್ಲ ತುಂಬ ಚೆನ್ನಾಗಿದೆ, ಲೆಂತು ಕೂಡ ತುಂಬ ಚೆನ್ನಾಗಿದೆ ನೋಡಿ. ಗಮ್ಮು ಕೂಡ ತುಂಬ ಕಡಿಮೆ ಇದೆ. ಮತ್ತು ಇಲ್ಲಿ ನೋಡಿ, ಇದು ಕೊನೆ ಸಿಪ್ಪೆ ತನಕನೂ ಕೂಡ ರೆಡ್ ಇದೆ. ಜಸ್ಟ್ ಒಂದು ಕ್ವಾರ್ಟರ್ ಇಂಚ್ ಜಾಸ್ತಿ ಮಂದ ಇಲ್ಲ, ಒಂದು ಕ್ವಾರ್ಟರ್ ಇಂಚ್ ಮಾತ್ರ ಇದೆ.
ಸಿಪ್ಪೆ ಜಾಸ್ತಿ ಮಂದ ಇಲ್ಲ.
ಸೊ ಒಳಗಡೆ ದಿಂಡು ಕೂಡ ಮೀಡಿಯಮ್ ಲೆವೆಲಲ್ಲಿದೆ, ಅತಿ ದೊಡ್ಡನೂ ಇಲ್ಲ ಚಿಕ್ಕದೂ ಇಲ್ಲ, ಆ ರೀತಿ ಇದೆ. ತೊಳೆ ಲೆಂತ್ ನೋಡಿ, ಹೆಚ್ಚು ಕಡಿಮೆ 2.5ರಿಂದ 3 ಇಂಚು ಲೆಂತ್ ಇದೆ. ಥಿಕ್ನೆಸ್ ಕೂಡ ಇದೆ, ಸುಮಾರು ಒಂದು ಕಾಲು ಇಂಚ್ಗಿಂತ ಸ್ವಲ್ಪ ಮಂದ ಕಡಿಮೆ ಇದೆ. ತುಂಬ ತೊಳೆ ತೆಗಿಬೇಕು ಅಂದರೆ ಈ ಥರ ಕಟ್ ಮಾಡಬಾರ್ದು, ಬರೀ ಮೇಗಲ ಸ್ಕಿನ್ನ ಮಾತ್ರ ಕಟ್ ಮಾಡಿ ಹಿಂಗೆ ಇಸ್ತರೆ ತೊಳೆ ತೊಳೆನೇ ಬಿಟ್ಟೋಗುತ್ತೆ, ಆಗ ಲುಕ್ಕು ಚೆನ್ನಾಗಿ ಕಾಣುತ್ತೆ. ಆ್ಯಕ್ಚುಲಿ ಈ ರೀತಿ ಕಟ್ ಮಾಡಿದ್ರೆ ಏನಾಗುತ್ತೆ, ಸಾದಾ ಸೀದಾ ಕಾಣುತ್ತೆ, ಔಟ್ಲುಕ್ ಚೆನ್ನಾಗಿ ಕಾಣಲ್ಲ. ಇಲ್ಲಿ ಸಮಕ್ಕೆ ಕಾಣುತ್ತೆ ಎಲ್ಲ ತೊಳೆನೂ ಒಂದೇ ರೀತಿಯಲ್ಲಿ. ನಾವು ಬರೀ ಸ್ಕಿನ್ ಮಾತ್ರ ಕಟ್ ಮಾಡಿ ಹಿಂಗಿಸ್ತು ತೆಗೀತು ಅಂದರೆ ಬರೀ ತೊಳೆ ತೊಳೆಗಳೇ ಮಾತ್ರ ಕಾಣ್ತವೆ, ಆಗ ಔಟ್ಲುಕ್ ತುಂಬ ಚೆನ್ನಾಗಿ ಕಾಣುತ್ತೆ. ಸೊ ಈಗ ನೋಡಿ, ಸೀಡು ಸೀಡ್ ನೋಡಿ, ಸಣ್ಣಕ್ಕೆ ಉದ್ದಕ್ಕಿದೆ, ಅತಿ ದೊಡ್ಡ ಸೀಡೇನು ಅಲ್ಲ, ಒಳ್ಳೆ ಥಿಕ್ನೆಸ್ ಕೂಡ ಇದೆ.
ಸೊ ಇದು ಗ್ರಾಫ್ಟೆಡ್ ಪ್ಲಾಂಟ್ ನೀವು ಹಾಕಿದ್ದು?
ಹಾಂ ಹೌದು, ಗ್ರಾಫ್ಟೆಡ್ ಪ್ಲ್ಯಾಂಟ್ ಇದು, ಗ್ರಾಫ್ಟೆಡ್ ಪ್ಲ್ಯಾಂಟ್. ಇಲ್ಲಿ ನೋಡಿ ಹಣ್ಣು ಹೆಂಗಿದೆ ಪೂರ್ತಿ. ಇದು ಆ್ಯಕ್ಚುಲಿ ಲಾಸ್ಟ್ ಇಯರ್ಗಿಂತ ಕಲರು ತುಂಬ ಡಾರ್ಕ್ ಇದೆ ಈಗ. ಇನ್ನೂ ಹೋಯ್ತಾ ಹೋಯ್ತಾ ಇದು ಕೂಡ ಚೆನ್ನಾಗಿ ಕಲರ್ ಬರ್ಬೋದು.
ಅಂಟು ಅಷ್ಟೊಂದಿಲ್ಲ ಅನ್ಕೊಂಡು
ಹಾಂ, ಅಂಟೇನು ಅಂತ ಹೇಳ್ಕೊಳ್ಳೋ ಅಷ್ಟು ರೀತಿ ಅಂಟಿಲ್ಲ ಇದು. ಹಣ್ಣು ಎಲ್ಲ ಕಡೆಯೂ ಫಿಲ್ಲಿಂಗ್ ತುಂಬ ಚೆನ್ನಾಗಿದೆ, ಬೀಜನೂ ಕೂಡ ಸಣ್ಣ ಇದೆ, ಒಳ್ಳೆ ಫಿಲ್ಲಿಂಗು. ಮತ್ತು ಸ್ಕಿನ್ ಇದೆಯಲ್ಲ, ಔಟ್ರ್ ಸ್ಕಿನ್ನು ತುಂಬ ತಿನ್ನಾಗಿದೆ ಇದರಲ್ಲಿ.
ತಿನ್ನಾಗಿ ಎಷ್ಟು ದಿನ ಇಡ್ಬೋದು ಅನ್ಕೊಂತೀರ ಹಣ್ಣನ್ನು ಇದನ್ನು?
ಇದು ನೆನ್ನೆನೇ ಪರಿಮಳ ಬಂದಿತ್ತು, ಸೊ ನೀವು ಇನ್ನೂ ಒಂದು ದಿವಸ ಚೆನ್ನಾಗಿ ಮಾಗಲಿ ಇದು ನೋಡೋಣ ಅನ್ನೋ ಕಾರಣಕ್ಕೆ ವೆಯ್ಟ್ ಮಾಡಿದೆ.
ಅಲ್ಲ, ಕೀಪಿಂಗ್ ಕ್ವಾಲಿಟಿ ಹೆಂಗೆ ಅಂತ?
ಕೀಪಿಂಗ್ ಕ್ವಾಲಿಟಿ ಇದು ಆ್ಯಕ್ಚುಲಿ ಒಂದು 3-4 ದಿನ ಇಟ್ಕೊಂಡು 3 ದಿನ ಇಟ್ಕೊಂಡು ತಿನ್ಬೋದು.
ಸ್ಕಿನ್ ಕಮ್ಮಿ ಇದ್ದರೆ ಡ್ಯಾಮೇಜ್ ಏನಾದರೂ ಆಗುತ್ತಾ ಟ್ರಾನ್ಸ್ಪೋರ್ಟೇಷನಲ್ಲಿ?
ಹಾಂ ಹಾಂ, ಗೊತ್ತಿಲ್ಲ.
ಸೊ ವೇಸ್ಟೇಜ್ ಕಮ್ಮಿ ಅಲ್ವಾ?
ಹಾಂ, ವೇಸ್ಟೇಜ್ ಕಡಿಮೆ ಇದೆ. ಒಂದೊಂದರಲ್ಲಿ ತುಂಬ ವೇಸ್ಟೇಜ್ ಬರುತ್ತೆ. ಇದು ನೋಡಿ, ವೇಸ್ಟೇಜ್ ತುಂಬ ಕಡಿಮೆಯೇ ಇದೆ.
ಸೊ ಒರಿಜಿನಲ್ ಥೈಲ್ಯಾಂಡ್ ದೇಶದ್ದು ಅದು.
ಹಾಂ, ಒಟ್ಲಿ ಥೈಲ್ಯಾಂಡ್ ರೆಡ್ ಅಂತಲೇ ಇದನ್ನು ಫಸ್ಟಿಂದನೂ ಎಲ್ಲ ನರ್ಸರಿಗಳು ಮಾಡ್ತಾ ಇರ್ತಕ್ಕಂಥದ್ದು.
ಹೇಗಿದೆ ರುಚಿ?
ಒಳ್ಳೆ ಟೇಸ್ಟ್ ಇದೆ.
ಸ್ವೀಟ್ ಜಾಸ್ತಿನಾ?
ಲಾಸ್ಟ್ ಇಯರ್ಗಿಂತ ಚೆನ್ನಾಗಿ ಡೆವಲಪ್ ಆಗಿದೆ ಸ್ವೀಟು. ಲಾಸ್ಟ್ ಇಯರ್ ಇಷ್ಟೊಂದು ಟೇಸ್ಟ್ ಇರಲಿಲ್ಲ, ಈ ಸಾರಿ ಚೆನ್ನಾಗಿದೆ ಟೇಸ್ಟ್. ನಮಗೆ ಮಳೆ ಕಡಿಮೆ ಆ್ಯಕ್ಚುಲಿ, ಮಳೆ ತುಂಬ ಕಮ್ಮಿ.
ಮಳೆ ಕಮ್ಮಿ ಎಲ್ಲ ಈ ಸೀಸನಲ್ಲಿ.
ಮಳೆ ತುಂಬ ಕಡಿಮೆ ಇತ್ತು ಲಾಸ್ಟ್ ಇಯರು. ಆದರೆ ಲಾಸ್ಟ್ ಇಯರ್ ಫಸ್ಟ್ ಟೈಮ್ ಬಂದಿದ್ದರಿಂದ ಮೋಸ್ಟ್ಲಿ ಹಣ್ಣದು ಕ್ವಾಲಿಟಿ ಇರಲಿಲ್ಲ. ಈ ಸಾರಿ ನಾವು ಅದಕ್ಕೋಸ್ಕರನೇ ಅದನ್ನು ಚೆಕ್ ಮಾಡಬೇಕು ರಿಯಾಲಿಟಿನ ಅಂತ ಹೇಳ್ಬಿಟ್ಟೇ ಬರೀ ಎರಡೇ ಎರಡು ಹಣ್ಣು ಬಿಟ್ಕೊಂಡಿದ್ದು.
ಸೊ ಎಲ್ಲೇ ಸಣ್ಣನಾ ಇದು?
ಹಾಂ, ಎಲೆ ಸಣ್ಣ ಇರುತ್ತೆ, ಥೈಲ್ಯಾಂಡ್ ರೆಡ್ ಎಲೆ ಸಣ್ಣ ಇರುತ್ತೆ, ಇದಿರುತ್ತೆ. ಇದು ಬಿಟ್ಟಿತ್ತು ಹೆಚ್ಚು ಕಡಿಮೆ ಒಂದು 30 ಹಣ್ಣು ಮೇಲೆ ಬಿಟ್ಟಿತ್ತು ಈ ಏಜ್ಗೆ. ನಾವೆಲ್ಲ ತೆಗೆದ್ವಿ, ಯಾಕೆಂದರೆ ಲಾಸ್ಟ್ ಇಯರು ಹಣ್ಣಿನ ಕ್ವಾಲಿಟಿ ಹೇಗಿದೆ ಅನ್ನೋದು ನೋಡಲೇಬೇಕು ಫಸ್ಟ್ ಟೈಮ್ ಅಂತ ಅಂದ್ಬಿಟ್ಟು ಆ ಕಾರಣಕ್ಕೆ ಎಲ್ಲ ತೆಗೆದು ಬರೀ 2 ಹಣ್ಣು ಮಾತ್ರ ಬಿಟ್ಕೊಂಡ್ವಿ. ಈ ಈ ಈ ನೆಕ್ಸ್ಟ್ ಸೀಸನ್ಗೆ ಬರುತ್ತಲ್ಲ, ಆವಾಗ ಎಲ್ಲ ಹಣ್ಣು ಬಿಡ್ತೀವಿ.
ಇದರಲ್ಲಿ.
ಸೊ ಕಮರ್ಷಿಯಲ್ ಕಲ್ಟಿವೇಷನ್ ರೈತರು ತೊಗೊಂಡ್ರೆ ಅವ್ರಿಗೆ 5 ವರ್ಷದಿಂದ ಹಣ್ಣು ತೆಗೆಯೋದು.
ಕಮರ್ಷಿಯಲಿ 5ರಿಂದ 6ನೇ ವರ್ಷಕ್ಕೆ ಕಮರ್ಷಿಯಲ್ ಕ್ರಾಪ್ ಸಿಗುತ್ತೆ. ಈ ಫಸ್ಟ್ ಒಂದು 3ನೇ ವರ್ಷಕ್ಕೆ ಶುರು, 3ರಿಂದ 4 ವರ್ಷಕ್ಕೆ ಶುರುವಾದಾಗ ಒಂದು 4 ಹಣ್ಣು 3 ಹಣ್ಣು ಈ ರೀತಿ ಬರ್ಬೋದು ಟೇಸ್ಟ್ ನೋಡೋಕ್ಕೆ. ಸೊ ಆಫ್ಟರ್ 5-6 ಇಯರ್ಸ್ ಆದಮೇಲೆ ನಿಮಗೆ ಕಮರ್ಷಿಯಲ್ ಕ್ರಾಪು ಸಿಗ್ತಾ ಹೋಗುತ್ತೆ. ಒಂದು ಮರದಲ್ಲಿ ಕನಿಷ್ಠ ಅಂದರೂ ಒಂದು 15 ಹಣ್ಣು ಸಿಕ್ಕಬೇಕು. ಈಗೇನಾಗಿದೆ, ನಮ್ಮ ರೈತರು ನಮ್ಮೂರಲ್ಲೂ ಹಲಸಿನ ಹಣ್ಣಿದೆ, ನಮ್ಮ ಹತ್ರ ತಗೊಳ್ಳೋರೇ ಇಲ್ಲ ಅಂತಾರೆ. ಸೊ ಇವರು ಪ್ರಾಬ್ಲಮ್ ಇರೋದೇನು ಅಂತಾರೆ, ಇವರು ಹೊಲದಲ್ಲಿ ಯಾವುದೋ ಬೀಜದ ಗಿಡಗಳನ್ನು ಹಾಕಿದ್ದಾರೆ. 5 ಮರ ಇದ್ದರೆ 5 ಮರನೂ 5 ಥರ ಹಣ್ಣಿರುತ್ತೆ, ಯೂನಿಫಾರ್ಮಿಟಿ ಇರಲ್ಲ. ಉದಾಹರಣೆಗೆ ನಮ್ಮ ರೈತರಿಗೆ ಅರ್ಥ ಆಗಬೇಕು ಅಂದರೆ, ಈಗ ಬಾದಾಮಿ ಮಾವಿನ ಹಣ್ಣು ಇವ್ರಿಗೆ ಅರ್ಥ ಆಗೋದು, ಅಥವಾ ರಸ್ಪುರಿ ಮಾವಿನ ಹಣ್ಣು. ರಸ್ಪುರಿ ಮಾವಿನ ಹಣ್ಣು ಅಂದರೆ ರಸ್ಪುರಿ ಮಾವು ಥರನೇ ಇರಬೇಕು. ಅದ್ಯಾವುದೋ ಇನ್ನೊಂದು ಬೀಜದ ಮರದ ಹಣ್ಣು ಕೊಟ್ಟರೆ ಜನ ತಗೊಳ್ಳಲ್ಲ, ಬ್ರ್ಯಾಂಡ್ ಇರಬೇಕು. ಸೊ ಆಗ ಯೂನಿಫಾರ್ಮಿಟಿ ಇದ್ದರೆ ಹಣ್ಣು ಈವನ್ ಸೈಜು ಈವನ್ ಕಲರು ಇದೆಲ್ಲ ಟೇಸ್ಟ್ ಎಲ್ಲ ಇದ್ದರೆ ಒಬ್ಬ ಪರ್ಚೇಸ್ ಮಾಡ್ತಾನೆ. ಸೊ ಹಾಗೆ ಈಗ ಬಾದಾಮಿ ಮಾವು, ಆಲ್ಫೋನ್ಸೋ ಮಾವು, ಮಲ್ಲಿಕಾ ಮಾವು, ಅದೇ ರೀತಿ ಈಗ ಹಲಸು ಕೂಡ ಟ್ರೆಂಡ್ ಆಗ್ತಾ ಇದೆ, ಟ್ರೆಂಡ್ ಸೆಟ್ ಆಗ್ತಾ ಇದೆ. ಸೊ ಬೆಂಗಳೂರು ಜನಕ್ಕೆ, ಬೆಂಗಳೂರು ಜನ ಅಂತ ಒಂದೇ ಅಲ್ಲ, ಮೆಟ್ರೋಪಾಲಿಟನ್ ಸಿಟಿನಲ್ಲಿ ಇರ್ತಕ್ಕಂಥ ಜನಕ್ಕೆ ಈ ಹಲಸಿನಣ್ಣ ಕೂದು ತಿನ್ನೋಕ್ಕೆ ಪುಡ್ಸೊತ್ತಿಲ್ಲ. ಸೊ ಅಥವಾ ಅವ್ರಿಗೆ ಅದು ಬರೋದಿಲ್ಲ. ಸೊ ನಾವು ಈಗ ಏನಾಗ್ತಾ ಇದೆ, ಬೆಂಗಳೂರಲ್ಲಿ ಇರ್ತಕ್ಕಂಥ ಜನನೇ ಇದನ್ನು ಪ್ಯಾಕ್ ಮಾಡಿ ಕಾಲು ಕಾಲು ಕೆ ಜಿನ ಎಳೆದು ಪ್ಯಾಕ್ ಮಾಡಿ ಮಾರೋ ಅಂಥ ವ್ಯವಸ್ಥೆ ಇವತ್ತು ನಿರ್ಮಾಣ ಆಗ್ತಾ ಇದೆ. ಸೊ ಅಂಥ ಜನಕ್ಕೆ ಏನಾಗಿದೆ, ಟನ್ಗಟ್ಟಲೆ ಹಣ್ಣು ಬೇಕು. ಈಗ ಥೈಲ್ಯಾಂಡ್ ರೆಡ್ಡು ಇದೇ 1 ಟನ್ ಹಣ್ಣು ಬೇಕು, ಅರ್ಧ ಟನ್ ಹಣ್ಣು ಬೇಕು ಮಿನಿಮಮ್. ಯಾಕಂದರೆ ಅವರು ಒಂದೇ ಥರ ಪ್ಯಾಕ್ ಮಾಡಬೇಕಲ್ಲ, ಒಂದೇ ಥರ ಕಲರ್ ಇರಬೇಕು, ಒಂದೇ ಥರ ಟೇಸ್ಟ್ ಇರಬೇಕು. ಸೊ ಆ ಕಾರಣಕ್ಕಾಗಿ ಏನು ಮಾಡಬೇಕು, ಈ ಥರ ನೋಡಿ ವೇಸ್ಟೇಜ್ ಕಡಿಮೆ ಇರ್ತಕ್ಕಂಥ, ಒಳ್ಳೆ ಟೇಸ್ಟ್ ಇರ್ತಕ್ಕಂಥ, ಮಿನಿಮಮ್ ಸ್ವೀಟ್ TSS rate ಒಂದು 25ರ ಮೇಲೆ ಇರ್ತಕ್ಕಂಥದ್ದು, ಅಥವಾ 24, 25 ಈ ರೇಂಜಲ್ಲಿ ಇರ್ತಕ್ಕಂಥ ಒಳ್ಳೆ ಟೇಸ್ಟ್ ಇರ್ತಕ್ಕಂಥ jack fruit ಬೇಕಾಗಿದೆ, ಹಲಸಿನ ಹಣ್ಣುಗಳು ಬೇಕಾಗಿದೆ. ಸೊ ನಮ್ಮ ರೈತರಿಗೆ ಇದು ಅರ್ಥ ಆಗಬೇಕಾಗಿರ್ತಕ್ಕಂಥದ್ದು. ಈಗ ಹಲಸಿನ ತೋಟದಲ್ಲಿ ಸುತ್ತ ಬಾರ್ಡ್ರಲ್ಲೆಲ್ಲ ಹಾಕ್ಬೋದು, ವಿಂಡ್ ಬ್ರೇಕು ಆಗುತ್ತೆ, ಒಳ್ಳೆ ಇನ್ಕಮ್ ಜನ್ರೇಟು ಕೂಡ ಆಗುತ್ತೆ. ಸೊ ಇದು ಉಪಬೆಳೆಯಾಗಿ ಕೂಡ ಬೆಳಿಬೋದು. ಮತ್ತು ಡೀಪ್ ರೂಟ್ ಪ್ಲಾಂಟ್ ಇದು
ಇದನ್ನೇ ಮೇಯ್ನ್ ಕ್ರಾಪಾಗಿ ಬೆಳೆದ್ರೆ ಎಕರೆಗೆ ಎಷ್ಟು ಕ್ರಾಪ್ ಆಗ್ಬೋದು ಗಿಡಗಳು?
ನನ್ನ ಪ್ರಕಾರ ಎಕರೆಗೆ ಒಂದು 75 ಗಿಡ ಹಾಕ್ಬೋದು, 25 ಅಡಿ 25 ಅಡಿ ಇಂಟು 25 ಅಡಿಲಿ ಹಾಕ್ಬೋದು. ಅಥವಾ ಅದಕ್ಕಿಂತ ಚೆನ್ನಾಗಿ ಮಾಡೆಲ್ ಮಾಡಬೇಕು ಅಂತಂದರೆ 40 ಬೈ 40ಕ್ಕೆ ಹಾಕಿ 40ರ 4ರ ಮಧ್ಯೆ ಇನ್ನೊಂದು ಹಾಕ್ಬೋದು. ಆಗ ಕೆನಾಪಿ ಮ್ಯಾನೇಜ್ಮೆಂಟ್ ತುಂಬ ಚೆನ್ನಾಗಿರುತ್ತೆ. ಆಗ 100 ಗಿಡ ಹಿಡಿಯುತ್ತೆ. ಗಿಡದಿಂದ ಗಿಡಕ್ಕೆ ಡಿಸ್ಟೆನ್ಸು ಚೆನ್ನಾಗಿರುತ್ತೆ, ಸನ್ಲೈಟು ಚೆನ್ನಾಗಿರುತ್ತೆ, ಗಿಡದ ಸಂಖ್ಯೆನೂ ಕೂಡ ಜಾಸ್ತಿ ಕೂರುತ್ತೆ.
ಸೊ ಅದು
ಯಾಕಾಗಿ ಗಿಡಗಳೆಲ್ಲ ತುಂಬ ಡಿಸ್ಟೆನ್ಸ್ಗಿರುತ್ತೆ, ಅತಿ ಸಾಂದ್ರ ಏನೂ ಆಗೋದಿಲ್ಲ. ಸಾಂದ್ರ ಪದ್ಧತಿ ಅಂತಂದರೆ ನಿಮಗೆ 6 ಅಡಿ, 7 ಅಡಿ, 9 ಅಡಿ, ಈಗ ವಿಯೆಟ್ನಾಮ್ ಅರ್ಲಿ ಸೂಪರ್ ಏನಿದೆ ಅಥವಾ ಥೈಲ್ಯಾಂಡ್ ಪಿಂಕ್ ಅಂತ ಏನು ಮಾಡ್ತಾಯಿದ್ದಾರೆ, ಅದು 9 ಅಡಿ, 12 ಅಡಿ, 15 ಅಡಿಗೆ ಮಾಡ್ತಾಯಿದ್ದಾರೆ. ಸೊ ಅದು ಅತಿ ಸಾಂದ್ರ ಪದ್ಧತಿ. ಅಥವಾ 9 ಅಡಿಗೆ ನೆಡೋದು ಅತಿ ಸಾಂದ್ರ ಪದ್ಧತಿ. 15 ಅಡಿಗೆ ಬಂದರೆ ಅದು ಸೆಮಿ
ಡೆನ್ಸಿಟಿನ?
ಸೆಮಿ ಡೆನ್ಸಿಟಿ ಆ ರೀತಿ ಆಗುತ್ತೆ. ಅಲ್ಟ್ರಾ ಮತ್ತು ಸೆಮಿ, ಸೊ ಆ ರೀತಿ ಇರುತ್ತೆ. ಸೊ ಇದು ಸೆಮಿನೂ ಆಗಲ್ಲ, ಅಲ್ಟ್ರಾನೂ ಆಗೋದಿಲ್ಲ, ಮಾಮೂಲಿ ಆಗುತ್ತೆ.
ಓಕೆ. ಸೊ ಇದು ಯಾವ ಥರ ಮಣ್ಣಲ್ಲಿ ಬರುತ್ತೆ?
ಇದು ನನ್ನ ಪ್ರಕಾರ ಬ್ಲ್ಯಾಕ್ ಕಟನ್ ಸಾಯಿಲಲ್ಲೂ ಬರುತ್ತೆ, ರೆಡ್ ಸಾಯಿಲಲ್ಲೂ ಬರುತ್ತೆ. ರೆಡ್ ಸಾಯಿಲಲ್ಲಿ fruit ಕ್ವಾಲಿಟಿ ತುಂಬ ಚೆನ್ನಾಗಿರುತ್ತೆ ಇದರಲ್ಲಿ. ಮತ್ತು ಹೆಚ್ಚು ಶುಷ್ಕ ವಾತಾವರಣ ಇದ್ದರೆ ತುಂಬ ಚೆನ್ನಾಗಿರುತ್ತೆ ಹಣ್ಣಿನ ಕ್ವಾಲಿಟಿ. ಇದರಲ್ಲಿ ಮಣ್ಣು ಡ್ರೈಡ್ ಆಗಿರೋದು. ಮತ್ತು ನಮ್ಮ ಜನ ಏನಂತಾರೆ, ಕಲ್ಲು ಭೂಮಿಗಳಲ್ಲಿ ಬರಲ್ಲ ಅಂತಾರೆ. ಆ್ಯಕ್ಚುಲಿ ಆ ಒಳ್ಳೆ ಬೆಣಚು ಇರ್ತಕ್ಕಂಥದ್ದು ಆ ಥರದ ಭೂಮಿಗಳಲ್ಲಿ ಈ ಥರದ ಹಣ್ಣುಗಳೆಲ್ಲ ಒಳ್ಳೆ ಕ್ವಾಲಿಟಿ fruit ಬರುತ್ತೆ.
ಸೊ ಇದು ದಕ್ಷಿಣ ಕನ್ನಡಕ್ಕೆ ಸೂಟಬಲ್ಲ ಅಲ್ವಾ?
ಇಲ್ಲ, ಇದು ನೀರು ಹಿಡಿದಿಟ್ಕೊಳ್ಳೋ ಅಂಥ ವೆರೈಟಿ, ಒಂಚೂರು ನೀರು ಹಿಡಿಯುತ್ತೆ. ನಮ್ದು ಈ ಕಡೆ ಡ್ರೈ ಮಾಯ್ಶ್ಚರ್ ಏನಿದೆ ಈಗ ಬ್ಯಾಂಗ್ಳೂರು, ತುಮಕೂರು, ಈ ಕೋಲಾರ, ಈ ಕಡೆ ನಮ್ಮ ಚಾಮರಾಜನಗರ, ರಾಮನಗರ ಈ ಕಡೆ ಎಲ್ಲ ತುಂಬ ಎಲ್ಲೆಲ್ಲಿ ಡ್ರೈ ವೆದರ್ ಇದೆ ಉತ್ತರ ಕರ್ನಾಟಕದಲ್ಲಿ ಕೂಡ ಬೆಳಿಬೋದು.
ಸೊ ಬ್ಯಾಂಗ್ಳೂರು, ತುಮಕೂರು, ಕೋಲಾರ ಆ ಕಡೆ.
ಸೊ ಈಗ ಬಿಜಾಪುರ, ಸಿಂದಗಿ ಆ ಕಡೆ ಏನೇ ಡ್ರೈ ಮಾಯ್ಶ್ಚರ್ ಇದೆ ಅಲ್ಲೆಲ್ಲ ಕೂಡ ಇದನ್ನು ಬೆಳಿಬೋದು. ಮತ್ತು ಇನ್ನೊಂದೇನಾಗಿದೆ ಅಂತಂದರೆ, ಇತ್ತೀಚೆಗೆ ಉತ್ತರ ಭಾರತದಲ್ಲಿ 80 ರೂಪಾಯಿ ರೇಟ್ ಇದೆ 1 kg ರಾ ಹಲಸಿಗೆ, ಅಂದರೆ ವೆಜಿಟೇಬಲ್ ಫ್ರೂಟ್ಗೆ. ಸೊ ಇಲ್ಲಿಂದ ಎಷ್ಟೋ ಜನ ಲಾರಿ ಡ್ರೈವರ್ಗಳು ನನಗೆ ಫೋನ್ ಮಾಡಿ ಕೇಳ್ತಾರೆ. ಕೇರಳದಿಂದ ಒಬ್ಬ ತಗೊಂಡೋಗಿದ್ನಂತೆ jack fruit, ಅವನು ಅಲ್ಲಿ 80 ರೂಪಾಯಿಗೆ ವಿತಿನ್ 1 ಅವರ್ 2 ಅವರ್ಸಲ್ಲಿ ಇಡೀ ಲಾರಿ ಖಾಲಿ ಆಯ್ತಂತೆ. ಅದಕ್ಕೆ ಅವನು ಕರ್ನಾಟಕಕ್ಕೆ ಬಂದು ನಂದು ವೀಡಿಯೋ ನೋಡ್ಬಿಟ್ಟು ಅವನು ಫೋನ್ ಮಾಡಿದ, ಸರ್ ಯಾವ ವೆರೈಟಿ ಬೆಸ್ಟು, ಯಾವ ವೆರೈಟಿ ತಗೋತಾರೆ. ಅವನೇನಂತಿದ್ದ, 10 kg 20 kg ಇರೋ ಹಣ್ಣು ಬೇಕು ಅಂತಿದ್ದ. ಅವ್ನು ಗಾಚಾರಕ್ಕೆ ಏನು ಮಾಡವನೆ, ಪುಟ್ಬಾತಲ್ಲಿ ತಗೊಂಡೋಗಾನೆ ಪುನಃ ಒಂದು ಲೋಡು, ಆ ಹೋಗೋವರೆಗೆ ಎಲ್ಲ ಹಣ್ಣಾಗ್ಬಿಟ್ಟಿದೆ. ಸೊ ನಾವು ವಿತಿನ್ 4 kg 5 kg ಒಳಗಿರ್ತಕ್ಕಂಥ ಮಿಡ್ಲೇಜಲ್ಲಿ ಇರ್ತಕ್ಕಂಥ ಅದನ್ನು ವೆಜಿಟೇಬಲ್ಗೆ ನಾವು ಯೂಸ್ ಮಾಡ್ಬೋದು. ಈ ರೀತಿ ಒಳ್ಳೆ ಬಲ್ತಿರೋ ಮೆಚೂರ್ಡ್ ಆಗಿರ್ತಕ್ಕಂಥ ಹಣ್ಣನ್ನು ನಾವು ಫ್ರೂಟ್ಗೆ ಯೂಸ್ ಮಾಡ್ಬೋದು.
ಸೊ ಎಕ್ಸ್ಟ್ರಾ ಹಣ್ಣು ಬಂದರೆ ಅದನ್ನು ವೆಜಿಟೇಬಲ್ ಆಗಿ ಉಪಯೋಗಿಸ್ಕೋಬೋದು ಅಂತ.
ಹಾಂ, ಎಕ್ಸ್ಟ್ರಾ ನಾವು ತಿನ್ನಿಂಗ್ ಅಂತ ಕರಿತೀವಿ. ಸೊ ಸ್ಟಾರ್ಟಿಂಗಲ್ಲಿ ಏನಾಯಿತು, ಒಂದು ಮರದಲ್ಲಿ 100, 50 ಈ ಥರ ಏಜಿಗೆ ಮೀರಿ ಹಣ್ಣು ಬರುತ್ತೆ. ಸೊ ಅಂಥದ್ದನ್ನು ನಾವೇನು ಮಾಡ್ಬೋದು, ವೆಜಿಟೇಬಲ್ ಪರ್ಪಸ್ಗೆ ಯೂಸ್ ಮಾಡಬೇಕು. ಸೊ ನಮ್ಮ ಕರ್ನಾಟಕದಲ್ಲಿ ಇರ್ತಕ್ಕಂಥ ಜನನೂ ಇದನ್ನು ವೆಜಿಟೇಬಲ್ ಆಗಿ ಯೂಸ್ ಮಾಡೋದನ್ನು ಕಲಿಬೇಕು. ಆ್ಯಕ್ಚುಲಿ ನಾನೇ ಎಷ್ಟೋ ನಮ್ಮನೆಯಲ್ಲೂ ಕೂಡ ಹಲವಾರು ಪಕೋಡ ಇದೆಲ್ಲ ಮಾಡಿ ತಿಂದಿದ್ದೀವಿ, ಏನು ಕಬಾಬ್ ಇದೆಲ್ಲ ಮಾಡಿ ನಾನೇ ವೀಡಿಯೋ ಮಾಡಿದ್ದೀವಿ, ತಿಂದಿದ್ದೀವಿ. ತುಂಬ ಟೇಸ್ಟ್ ಇರುತ್ತೆ. ಮತ್ತು ನಾವು ಸಾಂಬಾರು ಮಾಡೋದಾಗಲಿ ಅಥವಾ ಹುಳಿ ಮಾಡ್ಕೊಂಡು ತಿನ್ನೋದಿರಲಿ, ಪಲಾವ್ ಥರ ಮಾಡೋದು, ಇವೆಲ್ಲ ತುಂಬ ಡಿಶಸ್ನ ಮಾಡ್ಬೋದು.
ಪುಲಾವ್ ಜೊತೆನೂ ಚೆನ್ನಾಗಿರುತ್ತೆ. ಪಲಾವ್,
ಮತ್ತು ಇದರಲ್ಲಿ ಮೀಟ್ಗೆ ಆಲ್ಟರ್ನೇಟಿವ್, ಮಾಂಸಕ್ಕೆ ಆಲ್ಟರ್ನೇಟಿವ್ ಆದಂಥ ಒಂದು ಫೈಬರ್ ಇರ್ಬೋದು, ಮಿನರಲ್ ಲೆವೆಲ್ ಇರ್ಬೋದು, ಪ್ರೋಟೀನ್ ಇರ್ಬೋದು, ಇದೆಲ್ಲವೂ ಕೂಡ ಅಧಿಕವಾಗಿರ್ತಕ್ಕಂಥ ಒಂದು ಹಣ್ಣು.
ಪ್ರೋಟೀನ್.
ಸೊ ನಮ್ಮಲ್ಲೇನಾಗಿದೆ, ಹಲಸಿನ ಹಣ್ಣು ಅಂತಂದರೆ ಒಂಥರ ನೆಗ್ಲಿಜೆನ್ಸಿ ಇದೆ. ಸೊ ಇದರಲ್ಲಿ ಕ್ಯಾನ್ಸರ್ಗೆ ಸಂಬಂಧಪಟ್ಟಂಥ ಆ್ಯಂಟಿಬಯೋಟಿಕ್ ಪ್ರಾಪರ್ಟಿನೂ ಕೂಡ ಇದೆ ಅಂತ ಕೇರಳದ ಯೂನಿವರ್ಸಿಟಿ ರಿಸರ್ಚ್ ಮಾಡಿದೆ. ಇದು ಒಳ್ಳೆ ಹೆಲ್ತ್ ಬೆನಿಫಿಟ್ ಇದೆ. ಇದು ಬರೀ ಹಣ್ಣಾಗಿ ಯೂಸ್ ಮಾಡೋಕ್ಕಿಂತ
ಇದು ಯಾರಾದರೂ ಜನಗಳಿಗೆ ಕೊಟ್ಟಿದ್ರೆ ಆಲ್ರೆಡಿ ಅಥವಾ
ಇಲ್ಲ ಇಲ್ಲ, ಇದೇ ಫಸ್ಟ್ ಟೈಮ್ ಹಣ್ಣನ್ನು ಕಟ್ ಮಾಡ್ದೆ.
ಅಲ್ಲ ಗಿಡನ
ಹಾಂ, ಗಿಡ ಕೊಟ್ಟಿದ್ದೀವಿ. ಗಿಡ ಹೆಚ್ಚು ಕಡಿಮೆ ನಾವು ತುಂಬ ಮಾಡಿ ಗಿಡ ಕೊಟ್ಟಿದ್ದೀವಿ. ಹೆಚ್ಚು ಕಡಿಮೆ ಒಂದು 500-600 ಗಿಡ ಮಾಡಿ ಕೊಟ್ಟಿದ್ದೀವಿ ಇದನ್ನು.
ಯಾರಿಗಾದ್ರೂ ಇಳುವರಿ ಏನಾದರೂ ಬರ್ತಾ ಇದೆಯಾ?
ಇಲ್ಲ, ನಾನು ಮಾಡಿರೋದು ಜಸ್ಟ್ 2 ವರ್ಷದಿಂದ ಮಾಡಿರೋದು.
ಓಕೆ, ಇನ್ನು ಸ್ವಲ್ಪ ಕಾಯಬೇಕು.
2 ವರ್ಷದಿಂದ ಮಾಡಿರೋದು. ಹಾಂ, 2 ವರ್ಷದಿಂದ ಮಾಡಿರೋದು.
ಸೊ ಗಿಡಗಳು ನಿಮ್ಮ ಹತ್ರ ಸಿಗುತ್ತಾ ಈಗ?
ಹೌದು, ಗಿಡ ಸಿಗುತ್ತೆ.
ಓಕೆ.
ನಮ್ಮಲ್ಲಿ 33 ವೆರೈಟಿಗಳನ್ನ ಮಾಡಿ ಸಕ್ಸಸ್ ಆಗಿರೋದು ಇದು 14ನೇದು. 14ನೇ ವೆರೈಟಿ ಇದು ಮಾರುಕಟ್ಟೆಗೆ ಯೋಗ್ಯವಾಗಿರ್ತಕ್ಕಂಥ ವೆರೈಟಿ. ಸೊ ಸುಮ್ಮನೆ ಈಗ ಹೇಳ್ತಾರೆ ಎಲ್ಲ ವೆರೈಟಿಗಳು ವರ್ಷಕ್ಕೆ ಸುಮಾರು ವೆರೈಟಿಗಳನ್ನ ರಿಲೀಸ್ ಮಾಡ್ತಾರೆ, ನಮ್ಮದು ಚೆನ್ನಾಗಿದೆ ನಮ್ಮದು ಚೆನ್ನಾಗಿದೆ ಅಂತ. ಆದರೆ ಪ್ರಾಕ್ಟಿಕಲಿ ಸೈಂಟಿಫಿಕಲಿ ಫೀಲ್ಡ್ ಟ್ರಯಲ್ ಅಂತ ಮಾಡಬೇಕು ಯಾವುದೇ ಜಾಕ್ ಫ್ರೂಟ್ನ. ಅಂದರೆ ಕರ್ನಾಟಕದ ಅಥವಾ ಭಾರತದ ವಿವಿಧ ಭೌಗೋಳಿಕ ಹಿನ್ನೆಲೆಯಲ್ಲಿ ಅದನ್ನು ನೆಟ್ಟು ನಾವೇನು ಮಾಡಬೇಕು, ಯಾವ್ಯಾವ ಟೆಂಪ್ರೇಚರಲ್ಲಿ ಯಾವ್ಯಾವ ಭೌಗೋಳಿಕ ಹಿನ್ನೆಲೆಯಲ್ಲಿ ಯಾವುದು ಚೆನ್ನಾಗಿ ಬರುತ್ತೆ ಅದನ್ನು ನಾವು ಸೆಲೆಕ್ಟ್ ಮಾಡ್ಕೋಬೇಕು. ಆಗ ಕಮರ್ಷಿಯಲಿ ಆತ ಸಕ್ಸಸ್ ಆಗಲಿಕ್ಕೆ ಸಾಧ್ಯ.
ಇದು ವರ್ಷದಲ್ಲಿ ಎಷ್ಟು ಸತಿ ಇಳುವರಿ ಬರುತ್ತೆ?
ಇಲ್ಲ, ಇದು ಒಂದೇ ಸತಿ ನಾನು ಇದನ್ನು ಟ್ರೈ ಮಾಡಿರೋದು. ಇದು ಇನ್ನೂ ನಾನು ನೋಡಬೇಕಿದು ಎಷ್ಟು ಸತಿ ಬರುತ್ತೆ ಏನು ಎತ್ತ ಅಂತ.
ಸೊ ಇವಾಗ ಜೂನಲ್ಲಿ ಬಂದಿದೆ.
ಹಾಂ, ಇದು ಸೀಸನ್ ಟೈಮ್, ಇದು ಸೀಸನಲ್ಲಿ ಹಣ್ಣು ಸಿಕ್ಕಿದೆ ಇದು ನನಗೆ. ಸೊ ಈಗ ನಾವೇನು ಮಾಡಬೇಕಾಗತ್ತೆ, ಆಯಾ ಪ್ರಾಂತ್ಯಕ್ಕನುಗುಣವಾಗಿ ತಳಿಗಳನ್ನ ಆಯ್ಕೆ ಮಾಡ್ಕೋಬೇಕಾಗತ್ತೆ ಹೊರತು ರ್ಯಾಂಡಮ್ ಆಗಿ ಎಲ್ಲ ಕಡೆಗೂ ಇದು ಸಕ್ಸಸ್ ಆಗುತ್ತೆ ಅನ್ನೋದೇನೂ ಇಲ್ಲ. ಇಲ್ಲಿ ಸಕ್ಸಸ್ ಆದದ್ದು ಇನ್ನೊಂದು ಕಡೆ ಸಕ್ಸಸ್ ಆಗದೇ ಇರ್ಬೋದು. ಸೊ ಹಾಗಾಗಿ ಯಾಕೆಂದರೆ ಪ್ರತಿ 3 ಕಿಲೋಮೀಟ್ರ್ 4 ಕಿಲೋಮೀಟ್ರಿಗೆ ಚೇಂಜಸ್ ಆಗುತ್ತೆ ಕ್ಲೈಮೆಟಿಕಲ್ ಸಿಚುವೇಷನ್ನು, ಟೆಂಪ್ರೇಚರು ಎಲ್ಲ. ಸೊ ಅಂಥ ಸಂದರ್ಭದಲ್ಲಿ ನಾವು ನೋಡ್ಕೊಂಡು ಮಾಡಬೇಕಾಗತ್ತೆ. ಯಾಕೆಂದರೆ ಈಗ ನಾನು 33 ವೆರೈಟಿ ಎಲ್ಲೆಲ್ಲಿ ರಿಲೀಸ್ ಆಗುತ್ತೆ ಹಲಸು ಹಬ್ಬಗಳು ಅಲ್ಲೆಲ್ಲ ಹೋಗೋದು, ಯಾವ್ದು ಬೆಸ್ಟ್ ಅಂತಾರೆ ಅದನ್ನು ತಗೊಂಬಂದು ನೆಡೋದು, ಇದೆಲ್ಲ ನೋಡಿದ್ದೀವಿ. ಸೊ ಸುಮಾರು ವೆರೈಟಿಗಳು ಹಣ್ಣು ಬಂದಿಲ್ಲ ನಮ್ಮಲ್ಲಿ. ಸೊ ಹಾಗಾಗಿ ನೋಡ್ಕೊಂಡು ನಾವು ಯಾವ್ದು ಹಣ್ಣು ಬಂದಿದೆ, ಯಾವ್ದು ಒಳ್ಳೆ ಮದರ್ ಪ್ಲ್ಯಾಂಟ್ ಇದೆ ಅಂಥ ಕಡೆ ನಾವು ಗಿಡಗಳನ್ನು ಸೆಲೆಕ್ಟ್ ಮಾಡ್ಕೊಳ್ಳೋದು.
ಸೊ ಈ ಮದರ್ ಪ್ಲಾಂಟ್ ಥರ ಯೂಸ್ ಮಾಡ್ತೀರಲ್ಲ ಹಾಗೆ?
ಇಲ್ಲ, ಇನ್ನೂ 2 ವರ್ಷ ಈ ಮದರ್ ಪ್ಲ್ಯಾಂಟಿಂದ ನಾವು ಕಡ್ಡಿ ತೆಗೆಯಲ್ಲ. ಯಾಕೆ ಅಂದರೆ ಇದು ಸೀಸನಿಂಗ್ ಆಗಬೇಕು. ಯಾವುದೇ ಮರ ಕನಿಷ್ಠ ಒಂದು 3-4 ಬಾರಿ ಹಣ್ಣು ಬಿಟ್ಟಿರಬೇಕು. ಹಣ್ಣು ಬಿಟ್ಟು ಆಗ ಅದು ಪಕ್ವತೆಗೆ ಬಂದಿರುತ್ತೆ. ಈ ಫಸ್ಟ್ ಬಂದಾಗ ಹಣ್ಣಿನ ಟೇಸ್ಟೇ ಇರಲಿಲ್ಲ ಇದು. ಸೊ ಅಂಥ ಸಂದರ್ಭದಲ್ಲಿ ನಾವು ಇದನ್ನು ಸಯನ್ ತೆಗೆದು ಮಾಡ್ತು ಅಂತಂದರೆ ಆಗೋದಿಲ್ಲ. ಸೊ ನನಗೆ ಬೇರೆ ಸಯನ್ ಇದೆ, ಅಲ್ಲಿಂದ ನಾವು ಸಯನ್ನ ತೊಗೊಂಡು ನಾವು ಗ್ರಾಫ್ಟ್ ಮಾಡ್ತಾಯಿದ್ದೀವಿ.
ಓಕೆ.
ಸೊ ಈ ಯಾವುದೇ ಮರ ಎನಿವನ್ ನಾವು ಹಣ್ಣು ಬಿಟ್ಟ ತಕ್ಷಣ, ಈಗ ನಾನೇ ಬಟರ್ fruit ಮಾಡ್ತೀವಿ, ನಮ್ಮ ಮರ ಈಗ ಹಾಶ್ ವೆರೈಟಿ ಈ ಸರಿ ಫ್ಲವರ್ ಬಂದಿದೆ, fruit ಬಂದಿದೆ, ಅದನ್ನು ನಾವು ಮಾಡ್ತಾಯಿಲ್ಲ. ಸೊ ಯಾವ ಮರದಲ್ಲಿ ಒಂದು 3 ವರ್ಷ ಸೀಸನಿಂಗ್ ಆದ ನಂತರ ನಾವು ಅದನ್ನು ತಗೊಂಡ್ರೆ ಬೆಸ್ಟ್ ಅದು.
ಸೊ 7-8 ವರ್ಷ ಆದರೂ ಆಗಿರಬೇಕು ಅಂತ ಹೇಳ್ತೀರಾ?
ಹಾಂ, ಒಂದು 7-8 ವರ್ಷ ಮದರ್ ಪ್ಲ್ಯಾಂಟ್ ಇದ್ದರೆ ಅದು ಒಳ್ಳೆ ಕ್ವಾಲಿಟಿ ಏನು ಪ್ಲ್ಯಾಂಟಿಂಗ್ ಮೆಟೀರಿಯಲ್ನ ಮಾಡೋದಕ್ಕೆ ಈಸಿ ಆಗುತ್ತೆ.
ಹೇಳ್ಬಿಡಿ.
ನನ್ನ ಸಂಪರ್ಕ ಸಂಖ್ಯೆ 7899877940, 7899877940.